ಧರಣಿ ಹೋರಾಟಕ್ಕೆ ಆ, ಹುಳಿಯಾರಿನ ದಾನಿಗಳಾದ ಗಣೇಶ ಆಟೋಮೊಬೈಲ್ಸ್ ಮಾಲೀಕರು ಹಾಗೂ ಅಮ್ಮ ಹೋಟ್ಲು ಮಾಲೀಕರಾದ ಶಂಕರೇಶ್ ಅವರು, ರಾಮೇಶ್ವರ ಟ್ರೇಡರ್ಸ್ ಅವರು, ಎಕ್ಸ್ ಟ್ರೇಡರ್ಸ್ ಅವರು, ಇವರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಆ, ಊಟಕ್ಕೆ ಆ, ಉಚಿತವಾಗಿ ದಾನಿಗಳಾಗಿ ನಮಗೆ ಸಹಕರಿಸಿರ್ತಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಸ್ಥಳ ಬಿಟ್ಟು ಬೇರೆ ಕಡೆ ನಾವು ಹೋಗಿಲ್ಲ. ಅಂಥ ಸಂದರ್ಭದಲ್ಲಿ ಇಷ್ಟು ದಿನಸಿಗಳನ್ನು ಅವರೇ ಖುದ್ದಾಗಿ ಬಂದು ಧರಣಿ ಸ್ಥಳಕ್ಕೆ ಬಂದು ಇಷ್ಟೆಲ್ಲ ಸಹಕಾರತ್ವಾಗಿ ನೀಡಿ ಅವರೇ ಅವರೇ ಅವ್ರ ಬಾಯಲ್ಲೇ ಏನೋ ಒಂದು ಒಂದು ಒಳ್ಳೆಯ ಸಂದರ್ಶನವನ್ನು ಕೊಡ್ತಾ ಇದ್ದಾರೆ.
ಇವತ್ತಿಗೆ ಏಳು ದಿವಸ, ಇನ್ನ ಏಳಲ್ಲ ಎಪ್ಪತ್ತು ದಿವಸ ಆಗಲಿ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ ಏನು ರೈಸ್ ಬೇಕು ನಾನು ಕೊಡೋಕೆ ನನ್ನ ಜವಾಬ್ದಾರಿ ಪೂರ್ತಿ ನಂದೇ. ಏನಾರು ಆಗ್ಬಿಡ್ಲಿ, ಹ್ಮ್ ನಮಗೆ ನ್ಯಾಯ ಸಿಗ್ಬೇಕಷ್ಟೇ. ನಾವು ಓಡಾ- ಹೋರಾಡ್ತಿರೋದು ಏನಕ್ಕೆ ಅಂದ್ರೆ ಅವರು ಅವ್ರ ಸ್ವಂತಕ್ಕೆ ಯಾವುದು ಹೋರಾಡ್ತಾ ಇಲ್ಲ. ಅವ್ರು ಹೋರಾಡ್ತಾ ಓಟ ಹೋರಾಟ ಮಾಡ್ತಿರೋದು ಹುಳಿಯಾರು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ವಿಫಲವಾಗಿರುವ ಪಟ್ಟಣ ಪಂಚಾಯತಿ ವಿರುದ್ಧ.
ಕೇಶವಾಪುರ ದುರ್ಗರಾಜು ಅವರು ಮೊದಲಿಂದನೂ ಅವ್ರ ಹೋರಾಟದ ಹಾದಿಲಿ ಮುಂಚೂಣಿಲಿದ್ದಂಥವ್ರು. ಅವರು ಸಹ ಈ ಸಂದರ್ಭದಲ್ಲಿ ಒಂದು ಬ್ಯಾಗ್ ರೈಸು, ಎರಡು ಕೆ ಜಿ ಆಯಲ್ಲು, ಆಮೇಲೆ ತಟ್ಟೆ ತಟ್ಟೆ ಮತ್ತು ಟೀ ಗ್ಲಾಸು, ನೀರು ಗ್ಲಾಸು ಪ್ರತಿಯೊಂದನ್ನು ಮೂರು ಸಾವಿರ ರೂಪಾಯಿಯಿಂದ ದಿನಸಿಯನ್ನು ಈ ಸ್ಥಳದಲ್ಲಿ ಈಗ ಬಂದು ಧರಣಿ ಸ್ಥಳಕ್ಕೆ ಬಂದು ನೀಡಿದ್ದಾರೆ.
ಎಲ್ಲವನ್ನ.
ಅವರಿಂದ ಮಾತಾಡ್ತಾರೆ.
ದುರ್ಗಣ್ಣ, ಮಾತಾಡಪ್ಪ ನೀನು.
ಈ ಧರಣಿ ಇದು ಕೆಲಸ ಮುಗಿಯೋ ತನಕನೂ ಮುಂದುವರಿತಾ ಇರುತ್ತೆ. ಒಂದು ನೂರು ದಿವಸ ಆಗಲಿ ಕೈ ಬಿಡಲ್ಲ, ನಡ್ಸೇ ನಡೆಸ್ತೀವಿ. ಇದನ್ನ ಈ ಒಂದು ಕಾರ್ಯರೂಪಕ್ಕೆ ತಂದೇ ತರ್ತೀವಿ.